O MANASE ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಪೂರ್ತಿ ವಿಡಿಯೋ ನೋಡಿ, ಇಷ್ಟವಾದರೆ ಲೈಕ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಲಕ್ಷಗಟ್ಟಲೆ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡುತ್ತಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಾಕಷ್ಟು ಹೆಂಗಸರು ಆಟ ಆಡುವಾಗ ನೋವು ಅನುಭವಿಸುತ್ತಾರೆ. ತುಂಬಾ ನೋವು ಬಂದರೆ ಇಬ್ಬರಿಗೂ ತುಂಬಾ ಬೇಜಾರಾಗುತ್ತೆ. ಹಾಗೂ ಬೇಕಾದ ಸುಖ ಸಿಗುವುದಿಲ್ಲ. ಯಾಕೆ ಇತರ ಪ್ರಾಬ್ಲಮ್ ಆಗ್ತಿದೆ ಅಂತ ಇಬ್ಬರ ಮನಸ್ಸಿನಲ್ಲೂ ಆತಂಕಗಳು ಉಂಟಾಗುತ್ತೆ. ಮೊದಲ ಬಾರಿಯ ಆಟ ಆದರೆ ಸ್ವಲ್ಪ ನೋವು ಬರುವುದು ಸಹಜ. ಅದೇ ಪದೇ ಪದೇ ಆಟ ಆಡುವಾಗ ನೋವುಂಟಾದರೆ ನೀವು ವೈದ್ಯರನ್ನು ಸಂಪರ್ಕಿಸಬೇಕು. ಯಾವ ಯಾವ ಕಾರಣಗಳಿಂದ ನೋವು ಬರುತ್ತೆ ನೋಡೋಣ ಬನ್ನಿ. ನೀವು ಆಟ ಆಡಲು ಒಳಗೆ ಹೋದ ಮೇಲೆ ಹೆಂಗಸರ ಕಾಲುವೆ ತುಂಬಾ ಡ್ರೈ ಆಗಿ ಮಜಲ್ಗಳು ಬಿಗಿಯಾಗುತ್ತೆ. ಇದರಿಂದ ಹೆಂಗಸರಿಗೆ ತುಂಬಾ ನೋವಾಗುತ್ತೆ. ಕಾಲುವೆ ಬಿಗಿಯಾಗಿ ನಿಮಗೆ ಒಳಗೆ ಹಾಕಲು ಕಷ್ಟ ಆಗುತ್ತೆ. ಕಾಲುವೆಯಲ್ಲಿ ಬಿಳಿಯಾಗಿರುವ ಜೆಲ್ ನೀವು ಆಟ ಆಡಲು ರೆಡಿ ಆಗುತ್ತೆ. ಇದು ಜಾಸ್ತಿ ಆದಷ್ಟು ನಿಮಗೆ ಆಟ ಆಡಲು ಚೆನ್ನಾಗಿರುತ್ತೆ. ಕೆಲವು ಸಾರಿ ಇದು ಬರದೇ ಇದ್ದರೆ ನೀವು ಸರಿಯಾಗಿ ಆಟ ಆಡಲು ಆಗುವುದಿಲ್ಲ. ಹೆಂಗಸರಿಗೆ ತುಂಬಾ ನೋವಾಗುತ್ತೆ. ತುಂಬಾ ನೋವು ಬಂದರೆ ಹೆಂಗಸರ ಕಾಲುವೆಗೆ ಹಾಕಲು ಒಂದು ಜೆಲ್ ಸಿಗುತ್ತೆ. ಆ ಜೆಲ್ ಅನ್ನು ಕಾಲುವೆಯಲ್ಲಿ ಹಾಕಿ ಆಟ ಆಡಿದರೆ ಸ್ವಲ್ಪ ನೋವು ಕಮ್ಮಿಯಾಗಿ ಆಟ ಆಡಲು ಈಸಿ ಆಗುತ್ತೆ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗುತ್ತೇನೆ.